ಹಲೋ ಫ್ರೆಂಡ್ಸ್, ನಮಸ್ಕಾರ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಈ ದಿನ ನಾನು ಬೀಟ್ರೋಟ್ ಚಪಾತಿಯನ್ನು ಮಾಡ್ತಾಯಿದ್ದೀನಿ. ನೋಡಿದ್ರೆ ತುಂಬಾ ಚೆನ್ನಾಗಿದೆ, ಮೆತ್ತಗೆ ಕೂಡ ಬಂದಿದೆ. ಅದು ಮೆತ್ತಗೆ ಮಾಡಬೇಕು ಅಂದರೆ ಹೇಗೆ ಮಾಡಬೇಕು, ಅದಕ್ಕೆ ನಾನು ಪದಾರ್ಥ ಹಾಕಿದ್ರೆ ಚಪಾತಿ ಮೆತ್ತಗಿರುತ್ತೆ ಅಂತ ಕೂಡ ತೋರಿಸ್ತೀನಿ. Welcome to Indumathi Cooking ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಮಿಕ್ಸಿ ಜಾರ್ನೊಳಗೆ ಶುಂಠಿ ಹಾಕಿದ್ದೀನಿ. ಒಂದು 4 ಪೀಸು ಶುಂಠಿ, ಜೀರಿಗೆ 1 ಟೀ ಸ್ಪೂನ್ನಷ್ಟು ಜೀರಿಗೆ, ಹಸಿಮೆಣಸಿನ್ಕಾಯಿ 2 ಹಾಕಿದ್ದೀನಿ. ನಿಮಗೆ ಖಾರ ಹೆಚ್ಚು ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ನಾನು ಖಾರ ಕಡಿಮೆ ತಿನ್ನೋದ್ರಿಂದ ಮೆಣಸಿನ್ಕಾಯಿ ಎರಡೆರಡು ಹಾಕಿದ್ದೀನಿ. ನೀವು 3 ಹಾಕ್ಕೋಬೇಕಾಗುತ್ತೆ. ಸ್ವಲ್ಪ ಖಾರ ಕಡಿಮೆ ಆಗುತ್ತೆ 2 ಹಾಕಿದರೆ ನಿಮಗೆ. ನೀವು ಹಾಕ್ಕೋಬೋದು. ಬೀಟ್ರೋಟು ಒಂದೇ ಒಂದು ಬೀಟ್ರೋಟನ್ನು ತುರಿದು ತೊಳೆದ್ಬಿಟ್ಟು ತುರಿದು ಇಟ್ಕೊಂಡಿದ್ದೆ, ಅದನ್ನು ಹಾಕಿದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೋಣ. ಹಾಕ್ಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಬರಬೇಕಾಗುತ್ತೆ. ನಂತರ ಒಂದು ಬಟ್ಲಿಗೆ ಗೋಧಿ ಹಿಟ್ಟನ್ನು ಒಂದು ಕಪ್ ಹಾಕಿದ್ದೀನಿ. ಇನ್ನೂ ಒಂದು ಕಪ್ಪನ್ನು ಹಾಕ್ತಾಯಿದ್ದೀನಿ. 2 ಕಪ್ಪು ಗೋಧಿ ಹಿಟ್ಟು ಹಾಕಿದ್ದೀನಿ. ನಂತರ ಈ ರುಬ್ಬಿಕೊಂಡು ಬಂದಿರುವಂತಹ ಬೀಟ್ರೋಟನ್ನು ಪೇಸ್ಟ್ ಮಾಡಿದ್ದೀನಲ್ಲ ಜಾರ್ನೊಳಗಿದೆ, ಅದನ್ನು ಇವಾಗ ಅದರೊಳಗೆ ಹಾಕ್ತಾಯಿದ್ದೀನಿ. ಅದನ್ನು ಹಾಕಿಬಿಟ್ಟು ಇನ್ನು ನೀವು ಅದರೊಳಗೆ ಮೆತ್ಕೊಂಡಿರ್ತಲ್ಲ, ಅದಕ್ಕೆ ನಾನೇನು ಮಾಡಿದೆ, ಒಂದು ಸ್ವಲ್ಪ ಹಾಲು ಹಾಕಬೇಕಾಗುತ್ತೆ. ಸ್ಪೂನಷ್ಟು ಎಣ್ಣೆಯನ್ನು ಕೂಡ ಹಾಕ್ತಾಯಿದ್ದೀನಿ. ಮಿಕ್ಸಿ ಜಾರ್ ರುಬ್ಬಿರೋದು ಪೇಸ್ಟ್ ಹಾಕಿದ್ದಾದಮೇಲೆ ಎಣ್ಣೆ 3 ಟೀ ಸ್ಪೂನ್ನಷ್ಟು ಎಣ್ಣೆ ಹಾಕಿದ್ದೀನಿ. ನಂತರ ಹಾಲು ಹಾಕ್ತಾಯಿದ್ದೀನಿ. ಮಿಕ್ಸಿ ಜಾರನ್ನ ತೊಳೆದ್ಬಿಟ್ಟು ಆ ಹಾಲನ್ನು ಹಾಕ್ತಾಯಿದ್ದೀನಿ. ಹಾಲು ಹಾಕೋದ್ರಿಂದ ಚೆನ್ನಾಗಿ ಮೆತ್ತಗೆ ಬರುತ್ತೆ. ಇವಾಗ ಒಂದು ಸ್ವಲ್ಪ ಹಾಕಿದ್ದೀನಿ. ತಿರ್ಗಾ ಆಮೇಲೆ ನೋಡಿಕೊಂಡು ನಾನು ಸ್ವಲ್ಪ ಹಾಕಬೇಕಾಗುತ್ತೆ ಹಾಲು. ಅದು ತೇವ ಇರುತ್ತಲ್ಲ, ಅದಕ್ಕೆ ಎಷ್ಟು ಇಡ್ಸುತ್ತೋ ಗೊತ್ತಿಲ್ಲ, ಅದಕ್ಕೆ ನೋಡಿಬಿಟ್ಟು ಹಾಕ್ತಾಯಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ. ಉಪ್ಪು ಹಾಕಿಬಿಟ್ಟು ಒಂದು 3/4 ಟೀ ಸ್ಪೂನ್ನಷ್ಟು ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಎಲ್ಲವನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಡು ಬಿಡೋಣ. ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನೋಡಬೇಕು ಇವಾಗ ಹೆಂಗೆ ಬರುತ್ತೆ ಅಂತ ನೋಡೋಣ. ತ್ಯಾವ ಹೇಗಿರುತ್ತೆ, ಅದು ಸರಿ ಹೋಗುತ್ತಾ ಇಲ್ವಾ ಅಂತ ನೋಡಿಬಿಟ್ಟು ಆಮೇಲಿಂದ ಇನ್ನೂ ಸ್ವಲ್ಪ ನೀರು ಅಥವಾ ಹಾಲನ್ನು ಹಾಕಿ ಕಲಿಸ್ಕೊಳ್ತೀನಿ. ಇವಾಗ ಇನ್ನೂ ಸ್ವಲ್ಪ ಹಾಲನ್ನೇ ಹಾಕ್ತೀನಿ. ಆವಾಗಲೇ ಸ್ವಲ್ಪ ಹಾಕಿದ್ದೆ ಹಾಲು. ಅರ್ಧ ಲೋಟದಷ್ಟು ನೀವು ಹಾಲು ಹಾಕಿದ್ರೆ ಚೆನ್ನಾಗಿ ಮೆತ್ತಗೆ ಬರುತ್ತೆ. ಆವಾಗಲೇ ಒಂದು ಸ್ವಲ್ಪ ಹಾಕ್ತೆ, ಇವಾಗ ಒಂದು ಸ್ವಲ್ಪ ಹಾಕಿದ್ದೀನಿ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಕಲಿಸ್ಕೊಂಡು ಬಿಡೋಣ. ಚಪಾತಿ ಹಿಟ್ಟಿನಂತೆ ಮೆದುವಾಗಿ ಚೆನ್ನಾಗಿ ಕಲಿಸ್ಕೋಬೇಕು. ಇವಾಗ ನೋಡಿ, ಈ ತರಹ ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ಪ್ಲೇಟನ್ನು ಮುಚ್ಚಿಬಿಡೋಣ. ಪ್ಲೇಟ್ ಮುಚ್ಚಿಬಿಟ್ಟು ಒಂದು 5 ನಿಮಿಷ ಬಿಟ್ಬಿಟ್ಟು ಲಟ್ಟಿಸ್ಬಿಟ್ಟು ಹೆಂಚಿನ ಮೇಲೆ ಸುಡಬೇಕಾಗುತ್ತೆ. ಇವಾಗ ಒಲೆ ಮೇಲೆ ಹೆಂಚಿಟ್ಟಿದ್ದೀನಿ ನೋಡಿ. ಇವಾಗ ಲಟ್ಸಿರೋದು ಆಗಿದೆ ಇದು. ಲಟ್ಸಿರೋದಾದಮೇಲೆ ಹೆಂಚಿನ ಮೇಲೆ ಅದನ್ನು ಹಾಕ್ತಾಯಿದ್ದೀನಿ. ಅದನ್ನು ಹಾಕ್ಬಿಟ್ಟು ಒಂದು ಕಡೆ ಅದು ಬೆಂದ ನಂತರ ಅದಕ್ಕೆ ಎಣ್ಣೆಯನ್ನು ಹಾಕಿ ಸುಡಬೇಕಾಗುತ್ತೆ. ಇವಾಗ ಒಂದು ಕಡೆ ಬೆಂದಿರೋದಾಗಿದೆ, ಅದನ್ನು ತಿರುವು ಹಾಕಿದ್ದೀನಿ. ತಿರುವು ಹಾಕಿಬಿಟ್ಟು ಎಣ್ಣೆಯನ್ನು ಹಾಕಿ ಸುಡ್ತಾ ಇದ್ದೀನಿ. ಇವಾಗ ಆ ಕಡೆನೂ ತಿರುವು ಹಾಕ್ಬಿಟ್ಟು ಆ ಕಡೆ ಕೂಡ ಇನ್ನೊಂದು ಸ್ವಲ್ಪ ಎಣ್ಣೆಯನ್ನು ಹಾಕೋಣ. ಎಣ್ಣೆ ಹಾಕ್ಬಿಟ್ಟು ಆ ಕಡೆನೂ ಎರಡು ಕಡೆಯೂ ಎಣ್ಣೆ ಹಾಕ್ಬಿಟ್ಟು ಸುಟ್ಟರೆ ಸರಿ ಹೋಗುತ್ತೆ. ಇವಾಗ ಹಾಗೆಯೇ ಇವಾಗ ಇನ್ನೊಂದು ಸುಟ್ಟಿರೋದಾದಮೇಲೆ ಇನ್ನೊಂದನ್ನು ಹಾಕಿ ತೋರಿಸ್ತೀನಿ. ಇವಾಗ ಇದು ಇವಾಗ ಬೆಂದಿದೆ ನೋಡಿ, ಈ ತರಹ ಬೆಂದಿದೆ. ಇವಾಗ ತೆಗೆದುಬಿಟ್ಟು ಇನ್ನೊಂದನ್ನು ಹಾಕಿ ಕೂಡ ನಾನು ತೋರಿಸ್ತೀನಿ. ಇನ್ನೊಂದನ್ನು ಕೂಡ ಹಾಕ್ಬಿಟ್ಟು ಒಂದು ಕಡೆ ಬೆಂದಿದ್ದಾದಮೇಲೆ ಎಣ್ಣೆ ಹಾಕಬೇಕು. ಮುಂಚೆನೇ ಎಣ್ಣೆ ಹಾಕಬಾರ್ದು. ತಿರುವು ಹಾಕ್ಬಿಟ್ಟು ಅದು ಸ್ವಲ್ಪ ಬೆಂದ ಮೇಲೆ ತಿರುವು ಹಾಕ್ಬಿಟ್ಟು ಎಣ್ಣೆ ಹಾಕಿಬಿಟ್ಟು ನಂತರ ಅದು ಸುಟ್ಟಿದ್ದಾದಮೇಲೆ ತಿರುವು ಹಾಕಿ ಸುಟ್ಟರೆ ಚೆನ್ನಾಗಿ ಮೆತ್ತಗೆ ಬರುತ್ತೆ. ಇವಾಗ ಬೀಟ್ರೋಟ್ ಚಪಾತಿ, ಮೆತ್ತಗಿರುವಂತಹ ಬೀಟ್ರೋಟ್ ಚಪಾತಿ ರೆಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಬಿಸಿ ಬಿಸಿಯಾದ ಮೆತ್ತಗಿರುವಂತಹ ಬೀಟ್ರೋಟ್ ಚಪಾತಿ ರೆಡಿ.